Hello friends, welcome back to my YouTube channel. ನಾನು ನಿಮ್ಮ ಅನುಷಾ ವಿಜಯ್ ಕುಮಾರ್. ತುಂಬ ದಿನ ಆದಮೇಲೆ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಏನಂತ ಹೇಳಿದ್ರೆ, ಇವತ್ತು ನಾನು ಮಂತ್ರಾಲಯಕ್ಕೆ ಹೋಗ್ತಾಯಿದ್ದೀನಿ. ಸೊ ಹಾಗೆ ನಿಮ್ಮನ್ನು ಕೂಡ ಕರ್ಕೊಂಡು ಹೋಗ್ತೀನಿ, ಬನ್ನಿ. ಸೊ ಇವಾಗ ಬೆಳಗ್ಗೆ 5 ಗಂಟೆ ಆಗ್ತಿದೆ. ನಾನಿನ್ನೂ ಮಲಗಿಲ್ಲ, ಹಾಗೆ ನೈಟ್ ಶಿಫ್ಟ್ ಮಾಡಿ ಹಂಗೆ ಫ್ರೆಶ್ ಅಪ್ ಆದೆ. ಬಸ್ನಲ್ಲಿ ನಿದ್ದೆ ಮಾಡೋಣ ಅಂತ. ನನ್ನ ಫ್ರೆಂಡ್ಸ್ ಕೂಡ ಬರ್ತಾಯಿದ್ದಾಳೆ ನನ್ನ ಜೊತೆ, ಅವಳನ್ನ ಕೂಡ ಮೀಟ್ ಮಾಡಿಸ್ತೀನಿ ನಿಮಗೆ. ಗುಡ್ ಮಾರ್ನಿಂಗ್ ಹೇಳು ಮಮ್ಮಿ. ಬ್ರೇಕ್ಫಾಸ್ಟ್ ಮಾಡಿಕೊಟ್ರು ಇಬ್ಬರಿಗೆ ಅಂತ. Thank you. ಹ್ಞೂ, ಮನೆಗೆ ಹೋಗಿ ಸಾಕು, ಬಾಯ್. ಎಲ್ಲ ರೆಡಿ ಆಗಿದೆ. ನನ್ನ ಫ್ರೆಂಡಿಗೆ ವೆಯ್ಟ್ ಮಾಡ್ತಾಯಿದ್ದೀನಿ. ಅವಳು ಇನ್ನೊಂದು 20 ಮಿನಿಟ್ಸಲ್ಲಿ ಬರ್ತಾಳೆ ಅಲ್ಲಿ. ಆಮೇಲೆ ನಮ್ಮ ಜರ್ನಿ ಸ್ಟಾರ್ಟ್ ಆಗುತ್ತೆ.
ನನ್ನ ಫ್ರೆಂಡ್ ಬಂದಳು, ಅವಳ ಜೊತೆ ಜರ್ನಿ ಸ್ಟಾರ್ಟ್ ಮಾಡಿದೆ. ಈಗ ನೆಕ್ಸ್ಟ್ ಬರೋದು, ಇವಾಗ ಬಸ್ ಹತ್ಕೊಂಡು ಮೆಜೆಸ್ಟಿಕ್ ಕಡೆ ಹೋಗ್ತಿದ್ವಿ. ಆಗಲೇ ನಮ್ಮ ಕಾಲೇಜ್ ಬಸ್ ಸ್ಟಾಪ್ ನೋಡಿದ್ವಿ. ಈಗ ಕನ್ನಿಂಗಮ್ ರೋಡ್ ಹತ್ರ ಹೋಗ್ತಾ ಇದ್ವಿ. ಇದು ವಿಕ್ರಮ್ ಹಾಸ್ಪಿಟಲ್ ಹತ್ರ ಬರುತ್ತೆ ನಮ್ಮ ಕಾಲೇಜು. ಸೊ ಇವಾಗಲೇ ತುಂಬ ವರ್ಷ ಆಯಿತು ನಮ್ಮ ಕಾಲೇಜ್ ವಿಸಿಟ್ ಮಾಡಿ. ಹಂಗೆ ಬಸ್ಸಲ್ಲಿ ಹೋಗ್ತಾ ಇರಬೇಕಾದ್ರೆ ಓಕೆ ಏನಾದರೂ ಒಂದು ವೀಡಿಯೋ ಬೈಟ್ ಇರಲಿ ಅಂದ್ಬಿಟ್ಟು ಅದೊಂದು ಶಾರ್ಟ್ ಮಾಡಿಕೊಂಡೆ ನಾನು. ಸೊ ಈ ವಿಡಿಯೋಗೆ ಆ್ಯಡ್ ಮಾಡಿದ್ದೀನಿ. ಇದೇ ನಮ್ಮ ಕಾಲೇಜ್. 3 ಇಯರ್ಸ್ ಮೆಮೊರೀಸ್ ಎಲ್ಲ ಇದರಲ್ಲೇ ಇದೆ. ಸಖತ್ತಾಗಿತ್ತು ನಮ್ಮ ಕಾಲೇಜ್ ಲೈಫ್. ಸೊ ಅವಳು ನಾನು ಇಬ್ಬರು ನೋಡಿ ಖುಷಿ ಪಟ್ವಿ. ಇದು ಕಲರ್ಸ್ ಕನ್ನಡ ಆಫೀಸ್ ಲಾಸ್ಟಲ್ಲಿ ಹೋಗೋದು. ಇದು ಜವಾಹರ್ಲಾಲ್ ನೆಹರು ಪಾರ್ಕ್ ಅಂತ. ನಾವು ಕಾಲೇಜ್ ಫ್ರೀ ಇದ್ದಾಗ ಇಲ್ಲಿ ಬರ್ತಿದ್ವಿ ವೀಡಿಯೋಸ್ ಮಾಡೋಕ್ಕೆ ಅಂತ. ಹಾಗೂ ಈಗ ಮೆಜೆಸ್ಟಿಕ್ ಹೋಗ್ಬಿಟ್ಟು ಅಲ್ಲಿಂದ ರಾಯಚೂರು ಬಸ್ ಹತ್ಕೊಂಡು ನಮ್ಮ ಜರ್ನಿ ಸ್ಟಾರ್ಟ್ ಮಾಡಿದ್ವಿ. ತುಂಬಾ ಚೆನ್ನಾಗಿತ್ತು. ಮಿನಿಮಮ್ 13 ಅವರ್ ಜರ್ನಿ. ನಮಗೆ ಬಳ್ಳಾರಿ ರೀಚ್ ಆಗೋಷ್ಟೊತ್ತಿಗೆ ಫುಲ್ಲು ಸುಸ್ತಾಗ್ಬಿಟ್ಟಿತ್ತು, ನಿದ್ದೆ ಇಲ್ಲ. ಹಾಗೂ ಈಗ ಮಾಡಿ ನಾವಿಬ್ಬರು ರೀಚ್ ಆಗಿದ್ದು ರಾಯಚೂರಿಗೆ ನೈಟ್ 8:30 ಏನೋ ರೀಚ್ ಆಯಿತು. ಸೊ ಅಲ್ಲೇ ಫುಡ್ನ ಪಾರ್ಸಲ್ ಮಾಡಿಕೊಂಡು ಮತ್ತೆ ಅಲ್ಲಿಂದ ಆಂಧ್ರ ಬಸ್ ಎತ್ಕೊಬೇಕು ಮಂತ್ರಾಲಯಕ್ಕಂತ. ಅಲ್ಲಿಂದನೇ ಡೈರೆಕ್ಟ್ ಬಸ್ ಇರುತ್ತೆ. ಅಲ್ಲಿ ರೀಚ್ ಆಗಿ ಹೆಂಗೋ ಮಂತ್ರಾಲಯ ಹೋಗಿ ರೂಮೆಲ್ಲ ಬುಕ್ ಮಾಡಿದ್ವಿ. ನಾವು ಮಂತ್ರಾಲಯ ರೀಚ್ ಆಗೋದು ನೈಟು 10 ಓ ಕ್ಲಾಕ್ ಕರೆಕ್ಟಾಗಿ ಆಗಿತ್ತು. ರೂಮೆಲ್ಲ ಬುಕ್ ಮಾಡೋಷ್ಟೊತ್ತಿಗೆ ಒಂದು 11 ಓ ಕ್ಲಾಕ್ ಅಂತ ಆಗಿತ್ತೇನೋ ಅನಿಸುತ್ತೆ. ಆಮೇಲೆ ರೂಮ್ನಲ್ಲೇ ಊಟ ಮಾಡಿಕೊಂಡು ಹಂಗೆ ಸುಮ್ಮನೆ ನೈಟ್ ಔಟ್ ಅಂತ ಆಚೆ ಕಡೆ ಬಂದ್ವಿ. ಅಷ್ಟು ಜನ ಸ್ವಲ್ಪ ಕ್ರೌಡ್ ಇದ್ದರು ಬಸ್ ಸ್ಟಾಪ್ ಹತ್ರ, ಬಟ್ ಟೆಂಪಲ್ ಹತ್ರ ಅಷ್ಟು ಜನ ಇದ್ದಿಲ್ಲ, ಮಳೆ ಬರ್ತಿತ್ತು ಅಂತ.
ಸೊ ಹಂಗೆ ಹಿಂಗೆ ನೋಡಿಕೊಂಡು ಆ ಕಡೆ ಈ ಕಡೆ ಎಲ್ಲ ಲೈಕ್ ಹೇಗಿದೆ ಅಂತ ಟೆಂಪಲ್ ಎಲ್ಲ ನೋಡಿಕೊಂಡು ಹಾಗೆ ಒಂದು ವಾಕ್ ಅಂತ ಹೋಗಿದ್ದು ಬಂದ್ವಿ. ಅದಾದಮೇಲೆ ಹಾಗೆ ಒಂದು 11 ಓ ಕ್ಲಾಕ್ ಅನಿಸುತ್ತೆ, 11, ಹಾಂ, 11 ಓ ಕ್ಲಾಕ್ ಅಲ್ಲ, 12:30 ಹಂಗೆ ಮತ್ತೆ ರೂಮಿಗೆ ವಾಪಸ್ ಹೋಗ್ಬಿಟ್ಟು, ಸರಿ ಅರ್ಲಿ ಮಾರ್ನಿಂಗ್ 5 ಓ ಕ್ಲಾಕ್ಗೆ ಬಂದುಬಿಡೋಣ ಅಂತ ನಾನು ನನ್ನ ಫ್ರೆಂಡ್ ಪ್ಲ್ಯಾನ್ ಮಾಡಿಕೊಂಡು ಹಂಗೆ ಸ್ವಲ್ಪ ದಿನ ರೆಸ್ಟ್ ಮಾಡ್ತಿದ್ವಿ. ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿಕೊಂಡು ಬರೋಣ ಅಂತ ಪ್ಲ್ಯಾನ್ ಹಾಕಿದ್ವಿ. ಆದರೆ ಆಗಲಿಲ್ಲ. ನಾನು ಪಾರ್ಟ್ 2 ವೀಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಆದರೆ ನಾನು ತುಂಬ ನಿದ್ದೆ ಇದ್ದಿಲ್ಲ. 2 ಡೇಸಿಂದ ನನಗೆ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ಅದಕ್ಕೆ ಎಷ್ಟಾಗುತ್ತೋ ಅಷ್ಟು ಕ್ಲಿಪ್ಸ್ ಮಾತ್ರ ನಾನು ತೊಗೊಂಡಿದ್ದೀನಿ. ಅದನ್ನೇ ಇದಕ್ಕೆ ಮರ್ಜ್ ಮಾಡಿದ್ದೀನಿ. ನಮಗೆ ಒಂದೇ ಭಯ ಇದ್ದಿದ್ದು, ರೀಚ್ ಆಗೋದೇ 10 ಓ ಕ್ಲಾಕ್ ಆಗುತ್ತೆ. ಅಟ್ಲೀಸ್ಟ್ ಆ ಟೈಮಲ್ಲಿ ನಮಗೆ ರೂಮ್ ಅವೈಲೇಬಲ್ ಇರುತ್ತಾ ಇಲ್ವೋ ಅಂತ ನಮಗೆ ಗೊತ್ತಿರಲಿಲ್ಲ. ಸೊ ಯಾರನ್ನ ಮಂತ್ರಾಲಯಕ್ಕೆ ಹೋಗ್ಬೇಕಂದ್ರೆ ನಿಮ್ಗೆ ಆನ್ಲೈನಲ್ಲೇ ಬುಕ್ ಮಾಡ್ಕೊಂಡು ಆಪ್ಷನ್ ಇರುತ್ತೆ. ಅಂದರೆ ಮಠದ ರೂಮ್ ಅಂತ ಇರುತ್ತೆ, ಅದು ಸಮ್ 400 ಅನಿಸುತ್ತೆ ಚಾರ್ಜು. ಮತ್ತು ನೀವು ಸೇವೆ ಎಲ್ಲ ಕೂಡ ಬುಕ್ ಮಾಡ್ಕೊಬೋದು ಆನ್ಲೈನಲ್ಲೇ. ಸೇವೆ ಬಂದುಬಿಟ್ಟು 100 ರುಪೀಸ್, ಮತ್ತು ರೂಮ್ ಚಾರ್ಜ್ ಬಂದುಬಿಟ್ಟು 400 ರುಪೀಸ್ ಆಗುತ್ತೆ. ಮಾರ್ನಿಂಗ್ ಒಂದು 6:30 ಥರ ನಾವು ರೆಡಿ ಆಗಿಬಿಟ್ಟು ಮತ್ತೆ ಟೆಂಪಲ್ಗೆ ಹೋಗಿದ್ವಿ. ನಮಗೆ ಬೇಗನೆ ದರ್ಶನ ಆಯಿತು. ತುಂಬ ಜನ ಕಮ್ಮಿ ಜನನೇ ಇದ್ದರು. ವೀಕೆಂಡ್ ಸ್ವಲ್ಪ ಬೇಗ ಹೋದರೆ ಬೇಗ ದರ್ಶನ ಆಗುತ್ತೆ, ಆಮೇಲೆ ಜಾಸ್ತಿ ಜನ ಬರುತ್ತಾರೆ. ಊಟಕ್ಕೆ ವೆಯ್ಟ್ ಮಾಡಿದ್ವಿ, ಬಟ್ 11 ಓ ಕ್ಲಾಕ್ ಸ್ಟಾರ್ಟ್ ಆಗೋದ್ರಿಂದ ತುಂಬ ನಮಗೆ ಹೊಟ್ಟೆ ಹಸಿತಾಯಿತು ಅಂದ್ಬಿಟ್ಟು ಆಚೆ ಕಡೆನೇ ನಾವು ತಿಂದ್ವಿ. ದರ್ಶನ ಆದ ತಕ್ಷಣವೇ ನಿಮಗೆ ಸ್ವಲ್ಪ ಎಕ್ಸ್ಟ್ರಾ ಪ್ಲೇಸಸ್ ಕೂಡ ಆಟೋದವ್ರು ಕರ್ಕೊಂಡು ಹೋಗ್ತಾರೆ. ಜಸ್ಟ್ 150 rupees per head charge ಮಾಡ್ತಾರೆ. ನಿಮಗೆ ಸಪ್ರೇಟ್ ಬೇಕಂದರೆ 1200 ಚಾರ್ಜ್ ಮಾಡ್ತಾರೆ. ಸೊ ನಾವೆಲ್ಲೂ ಹೋಗಿಲ್ಲ, ಫುಲ್ಲು ಸುಸ್ತಾಗ್ಬಿಟ್ಟಿತ್ತು ಅಂದ್ಬಿಟ್ಟು ನಾವು ಮತ್ತೆ ರೂಮ್ಗೆ ಹೋಗಿ ರೆಸ್ಟ್ ಮಾಡಿ ಮತ್ತೆ ಈವ್ನಿಂಗ್ ಬಂದ್ವಿ ನೈಟು. ಆ ಟೆಂಪಲ್ ಆಪೋಸಿಟೇ ಒಂದು ಟಿಫಿನ್ ಸೆಂಟರ್ ಇದೆ. ಪೊಂಗಲ್ ಮತ್ತು ಇಡ್ಲಿ ಎಲ್ಲ ಚೆನ್ನಾಗಿ ಮಾಡ್ತಾರೆ. ತುಂಬಾ ಚೆನ್ನಾಗಿತ್ತು, ಟೇಸ್ಟಿಯಾಗಿತ್ತು. ನೀವು ಕೂಡ ಟ್ರೈ ಮಾಡಿ. ನಾವು ಆನ್ಲೈನಲ್ಲಿ ಬಸ್ ಸ್ಲೀಪರ್ ಕೋಚ್ ಬುಕ್ ಮಾಡಿದ್ವಿ. ಸರಿ ಅಂದ್ಬಿಟ್ಟು 8:30 ಬಸ್ಕೊಂಡು ಬಂದ್ಬಿಟ್ಟು ಬೋರ್ಡಾಗಿ ಮತ್ತು ಮನೆಗೆ ಅಂತ ಬ್ಯಾಂಗ್ಳೂರು ರೀಚ್ ಆಗಿದ್ದು 5:30 ಆಯಿತು. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಂತೂ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್, thank you.